ಗ್ರಾಮ ಪಂಚಾಯಿತಿಯ ಸದಸ್ಯರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಡೆಸುವಂತದಕ್ಕೆ ಒಂದು ಮುನ್ನೂರು ಆಸನಗಳ ವ್ಯವಸ್ಥೆ, ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಇವತ್ತು ಅದನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಅದು ನಿಮ್ಮದು. ಇವತ್ತು ನಿಮಗಾಗಿ ನಾವು ಇವತ್ತು ನಾನು ಸುಮಾರು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ಕಂಡಂತ ಕನಸು ತಡವಾಗಾದ್ರೂ ಇವತ್ತು ನನಸಾಗ್ತಕ್ಕಂಥ ಒಂದು ಕೆಲಸ ಮಾಡಿದ್ದೇವೆ. ಇವತ್ತು ಅದನ್ನ ತಮ್ಮ ಮುಂದೆ ಇಟ್ಟಿದ್ದೇವೆ. ಇವತ್ತೇನಿಲ್ಲ ದೊಡ್ಡ ಒಂದು ಸ್ವಾಗತ ಕಮಾನವನ್ನ ಮಾಡಿದ್ದೇವೆ, ಇವತ್ತು ಆರ್ಚನ್ನ ಮಾಡಿದ್ದೇವೆ. ಇದು ನಿನ್ನೆ ಮೊನ್ನೆ ವಿನ್ಯಾಸ ಮಾಡಿರುವಂತದ್ದಲ್ಲ, ಹನ್ನೆರಡು ವರ್ಷಗಳ ಹಿಂದೆ ವಿನ್ಯಾಸ ಮಾಡಿರ್ತಕ್ಕಂಥ ಒಂದು ಏನು ಆರ್ಚ್ ಇದು. ಎಲ್ಲೋ ವಿದೇಶದಲ್ಲಿ ನಾನು ನೋಡ್ಕೊಂಡ್ ಬಂದು ಅದೇ ರೀತಿ ಇರ್ಬೇಕು ಅಂತ ಹೇಳಿ, ಎತ್ತರವಾಗಿರ್ಬೇಕು ಅಂತ ಹೇಳಿ ಮಾಡಿದೀವಿ. ಆದ್ರೆ ಪಾಪ ಯಾರೋ ನಮ್ಮ ಗುತ್ತಿಗೆದಾರರು ಅವರಿಗೆ ಸಮಯ ಸಿಗ್ತಾ ಇಲ್ಲ ಪೂರ್ಣ ಮಾಡುವಂತದ್ದಕ್ಕೆ, ಬಹಳ ತಡವಾಗಿ ಬುರ್ಸೊತ್ತಾಗಿ ಮಾಡ್ಕೊಂಡಿದ್ದಾರೆ. ದಿನ ಒಂದೊಂದು ಅರ್ಧ ಅರ್ಧ ಮೂಟೆ ಸಿಮೆಂಟ್ ತಂದು ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿ ಹಲವಾರು ಸೌಲಭ್ಯಗಳನ್ನ ಮಾಡುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನಾನು ಯಾಕೆ ಇವೆಲ್ಲ ಹೇಳ್ಬೇಕು ಅಂದ್ರೆ, ಕೆಂಪೇಗೌಡರು ಯಾವ ರೀತಿ ಆಲೋಚನೆ ಮಾಡಿದ್ರು ಅದ್ರಲ್ಲಿ ನಾವೆಲ್ಲರೂ ಅದೇ ರೀತಿ ಆಲೋಚನೆ ಮಾಡಿದಾಗ ನಮ್ಮ ದೇಶ ಯಾವ ರೀತಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ. ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ ನಾವು ಇವತ್ತು ಪ್ರಪಂಚದಲ್ಲಿ ನಮ್ಮ ಛಾಪನ್ನು ಮೂಡಿಸಿದ್ದೇವೆ. ಆದ್ರೆ ಸರ್ವಾಂಗೀಣ ಪ್ರ ಒಂದು ಬೆಳವಣಿಗೆ ಆಗ್ಬೇಕಾದ್ರೆ ನಾವು ನೀವೆಲ್ಲರೂ ಜೊತೆ ಸೇರ್ಬೇಕು. ನಮ್ಮ ದೇಶವನ್ನ ಮುಂದೆ ಕೊಂಡೊಯ್ತಕ್ಕಂಥ ಆ ಮಹತ್ ಕಾರ್ಯದಲ್ಲಿ ತಾವೆಲ್ಲರೂ ಭಾಗವಹಿಸ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ.